Hi madam.
Hello.
Good morning.
Very good morning. ಶುಭ ಮುಂಜಾನೆ ಎಲ್ಲರಿಗೂ.
Wow, ಎಷ್ಟು ಚೆನ್ನಾಗಿದೆ ಕಲರ್.
ಸಖತ್ತಾಗಿದೆ, ಸಖತ್ ಅಂದ್ರೆ ಸೂಪರ್ ಡೂಪರ್ ಆಗಿದೆ ನೋಡಿ.
ಹೌದು,
ಮೊದಲು ಕಡ್ಡಿ ಬನಾರಸ್ನ ನಾನು ತರಿಸಿದ್ದೆ, ಅದು ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ. ಈಗ ನೋಡ್ತಾ ಇರ್ಬೋದು ಬಾರ್ಡರ್ ಯಾವ ರೀತಿ ಇದೆ ಅಂತ. ಅದು ಇಷ್ಟಾಗ್ಲ ಬಾರ್ಡರ್ ಇತ್ತು, ಇದು ಈ ರೀತಿ ಚಿಕ್ಕದಾಗಿ ಬಾರ್ಡರ್ ಇದೆ.
ಇದು ಚಿಕ್ಕದಾಗಿದೆ ಸ್ವಲ್ಪ.
ಪ್ರೈಸ್ ಕೂಡ ಅಷ್ಟೇ, ಇದು ಕಡಿಮೆ ಇದೆ, 2499. ಶಾಪ್ ಬಂದು ಕಲೆಕ್ಟ್ ಮಾಡೋರಿಗೆ 2450 ರೂಪಾಯಿ ಆಗುತ್ತೆ. ಬಟ್ ತುಂಬಾನೇ ಎಕ್ಸಲೆಂಟ್ ಆಗಿದೆ, ಕ್ವಾಲಿಟಿ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ, ರಿಚ್ ಲುಕ್. ಇದೆಲ್ಲ ಕಂಪ್ಲೀಟ್ಲಿ ಡ್ರೈ ವಾಶ್. ಮೊದಲೇ ಹೇಳ್ತಾ ಇದ್ದೀನಿ, ಡ್ರೈ ವಾಶ್.
No hand wash.
ಯಾವುದೇ ಸೀರೆ ಡ್ರೈ ವಾಶ್ ಅಂತ ಹೇಳಿರ್ತೀವಿ, ಅದೆಲ್ಲವೂ ಕೂಡ ನೀರ್ ಹಾಕ್ಬಾರ್ದು, ಆಯ್ತಾ? ಸ್ವೆಟ್ ಪ್ಯಾಡೇ ಯೂಸ್ ಮಾಡಿ. ಸೇಮ್ ಸಿಲ್ಕ್ ಸ್ಯಾರಿ ಹೇಗೆ ಯೂಸ್ ಮಾಡ್ತೀರೋ ಅದೇ ರೀತಿ ಮೇಂಟೈನ್ ಮಾಡ್ಬೇಕಾಗತ್ತೆ. ಬಟ್ ಲುಕ್ ವೈಸ್ ಅಂತೂ ಪ್ಯೂರ್ ಏನೋ ಅನ್ನೋ ರೀತಿನೇ ಕಾಣಿಸ್ತಿದೆ. ಹೆಂಗಿದೆ ಪಲ್ಲವಿ?
ಸೂಪರ್ ಆಗಿದೆ ಮೇಡಮ್.
ಅಲ್ಲ, ಕಾಂಬಿನೇಷನ್ ಎಲ್ಲವೂ ಕೂಡ ಸಕ್ಕತ್ತಾಗಿದೆ.
ಕಲರ್ ಕಾಂಬಿನೇಷನ್ ಅಷ್ಟೇ ಸಖತ್ತಾಗಿದೆ.
ಹಾಗೆ ಇದು ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ.
ಬ್ಲೌಸ್ ಹೌದು. ಹಾಗೆ ಇದು ವೇಟ್ಲೆಸ್ ಸಹ ಆಗಿರುತ್ತೆ.
ಹೌದು, ವೆಯ್ಟ್ಲೆಸ್, ತುಂಬಾ ವೆಯ್ಟ್ ಇರೋದಿಲ್ಲ, ತುಂಬಾ ಚೆನ್ನಾಗಿದೆ ನೋಡಿ.
ವಾವ್, ಸೂಪರ್ ಆಗಿದೆ ಇದು ಕಾಂಬಿನೇಷನ್.
ಅಲ್ಲ, ಇದಂತೂ ಡಾರ್ಕ್ ರಾಣಿ ಪಿಂಕ್ಗೆ ಮೆಜಂತಾ ಕಾಂಬಿನೇಷನ್ ಸಖತ್ತಾಗಿದೆ.
ರಾಣಿ ಪಿಂಕ್. ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಾಣಿಸ್ತಿದೆ, ಬಟ್ ರಿಯಲ್ ಆಗಿ ತುಂಬಾ ಬ್ರೈಟ್ ಆಗಿ ಚೆನ್ನಾಗಿದೆ.
ಹೌದು, ತುಂಬಾ ಡಾರ್ಕ್ ಕಲರ್ ಇದೆ. ಸೊ ಆಸ್ ಯೂಶುವಲ್ ಪ್ಲೇನ್, ನಾನು ಹೇಗೆ ಬ್ಲೌಸ್ ತೋರಿಸಿದ್ನೋ ಅದೇ ರೀತಿ ಬ್ಲೌಸ್ ಇರುತ್ತೆ.
ಅದೇ ರೀತಿ
ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿದೆ.
ಇದಂತೂ ಅನು ಮ್ಯಾಮ್ಗೆ ಫೇವ್ರೆಟ್ ಕಲರ್ ಕಾಂಬಿನೇಷನು.
ನಂಗೆ ಸಖತ್ ಇಷ್ಟ ಈ ಕಲರ್. ಮತ್ತೆ ಇನ್ನೊಂದು ಪಲ್ಲವಿ ಏನ್ ಗೊತ್ತಾ, ಬ್ಯಾಕ್ ಸೈಡ್ ನಾವು ತೋರಿಸ್ಬಿಡ್ಬೇಕು ನೋಡಿ.
ಹೌದು.
ಈ ರೀತಿ ಇರುತ್ತೆ ಬ್ಯಾಕ್ ಸೈಡು. ನಿಮ್ಗೆ ಚುಚ್ಚಲ್ಲ ಆಯ್ತಾ, ನಿಮ್ಗೆ ಚುಚ್ಚುತ್ತೆ ಆ ಥರ ಎಲ್ಲ ಏನ್ ಭಯ ಇಲ್ಲ.
ಸಾಫ್ಟ್ ಆಗಿದೆ.
ಈ ರೀತಿ ಬ್ಯಾಕ್ ಸೈಡ್ ಬರುತ್ತೆ, ಸಾಫ್ಟ್ ಮೆಟೀರಿಯಲ್.
ಸೀರೆನೂ ಸಹ ತುಂಬಾ ಸಾಫ್ಟ್ ಆಗಿದೆ, ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು.
ಹೌದು, easy to drape, slim fit. Main
Wow, ಇದು ಮಾತ್ರ ತುಂಬಾನೇ ಚೆನ್ನಾಗಿದೆ ಸೀರೆ.
ಈ ಒಂಥರ ಹೌದು, ಏನ್ ಹೇಳ್ತೀವಿ, ಕಂಪ್ಲೀಟ್ಲಿ ಮೆಹಂದಿ ಗ್ರೀನು ಅಲ್ಲ, ಒಂದ್ ಶೇಡ್ ಆಫ್ ಗ್ರೀನ್ ಅಂತ ಹೇಳ್ಬೋದು. ಗ್ರೀನು, ಅದಕ್ಕೆ ಮೆಜಂತಾ ಕಾಂಬಿನೇಷನ್ ಸೂಪರ್ ಆಗಿದೆ ಕಾಂಬಿನೇಷನ್. ಆಲ್ಮೋಸ್ಟ್ ಎಲ್ಲದಕ್ಕೂ ಮೆಜಂತಾನೇ ಇದೆ, ಮೆಜಂತಾ ಇಲ್ಲ ಬ್ರಿಂಜಾಲ್ ಮೆಜಂತಾ ಮಿಕ್ಸ್ ಆ ತರ.
ಹೌದು. ವಾವ್,
ಹೆಂಗಿದೆ?
ಸಖತ್ತಾಗವಳೆ, ಸುಮ್ಮನೆ.
ನಮ್ಮ ಸಂಧ್ಯಾ ಇದ್ದಿದ್ರೆ ಈಗ ಅದಷ್ಟು ಹೇಳಿರೋಳು,
ಹೌದು
ಓ
ಅನು ಒಂದ್ ದೃಷ್ಟಿ ತೆಗಿತೀನಿ ಬಾ ಅನು ಅಂತ ಹಿಂಗೆ ಡಿಫ್ರೆಂಟ್ ಆಗಿ ದೃಷ್ಟಿ ತೆಗಿಯೋಳು ನಮ್ ಸಂಧ್ಯಾ.
ಹೌದು ಹೌದು,
ಬಟ್ ಖಂಡಿತ ದಿನಾ ನೆನಪಿಸ್ಕೊಳ್ತೀವಿ. ಸುನಿ ಅದೇ ಹೇಳ್ತಿರ್ತಾರೆ, ಅವಳ ಸಿಹಿ ಘಟನೆಗಳನ್ನ ಮಾತ್ರ ನೆನ್ಪಿಟ್ಕೊಳ್ಳಿ, ಕಹಿ ಘಟನೆಗಳನ್ನ ನೆನ್ಪಿಟ್ಕೊಂಬೇಡಿ.
ಹೌದು.
ಜೀವನದಲ್ಲೆಲ್ಲ ಮೂವ್ ಆನ್ ಆಗ್ಲೇಬೇಕು.
ಅಷ್ಟೆ.
ಸೊ ಎಸ್, ಎಲ್ಲೇ ಇದ್ರು ಅವಳು ಸಂತೋಷವಾಗಿರ್ಲಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಖುಷಿ ಖುಷಿಯಾಗಿರ್ಲಿ.
ಸೊ ನೆಕ್ಸ್ಟ್ ನೋಡಿ, ಈ ಬ್ಲೂಗೆ ಪಿಂಕ್ ಕಾಂಬಿನೇಷನ್, ಇದು ರಾಣಿ ಪಿಂಕ್ ಅಂತ ಹೇಳ್ಬೋದು.
ಪಿಂಕ್ ಕಲರ್
ಸಕ್ಕತ್ತಾಗಿದೆ ನೋಡಿ.
ಲುಕ್ ವೈಸು ಅಷ್ಟೇ ಸಖತ್ತಾಗಿ ಕಾಣುತ್ತೆ. ಇದ್ರ ಬಾರ್ಡ್ರ್ ನೋಡಿ ಹೇಗಿದೆ ಅಂತ.
ನೆಕ್ಸ್ಟ್ ನೋಡಿ, ಇಂಗ್ಲಿಷ್ ಗ್ರೀನ್ ಅಥವಾ ಡಿಸ್ಟಂಪರ್ ಗ್ರೀನ್ ಅಂತ ಹೇಳ್ಬೋದು.
ಸೂಪರ್ ಆಗಿದೆ.
ಅದಕ್ಕೆ ಮೆಜಂತಾ ಕಾಂಬಿನೇಷನ್, ಮೆಜಂತಾದಲ್ಲೂ ಒಂಥರ ಕುಂಕುಮದ ಕಲರ್, ರುದ್ರಾಕ್ಷ ಹೂ ಬರುತ್ತೆ ನೋಡಿ, ಆ ತರ ಕಾಂಬಿನೇಷನ್.
ಹೌದು, ರುದ್ರಾಕ್ಷ ಹೂ ಕಲರ್.
ನೆಕ್ಸ್ಟ್ ನೋಡಿ, ಟರ್ಮರಿಕ್ ಯೆಲ್ಲೋ ಸೂಪರ್ ಆಗಿದೆ. ಈ ಟರ್ಮರಿಕ್ ಯೆಲ್ಲೋಗೆ ಒಂಥರ ಮೆಜಂತಾ ಮತ್ತೆ ಪರ್ಪಲ್ ಮಿಕ್ಸ್ ಕಾಂಬಿನೇಷನ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ.
ರುದ್ರಾಕ್ಷ ಕಲರ್.
ಸಕ್ಕತ್ತಾಗಿದೆ ನೋಡಿ. ಬ್ಲೌಸ್ ಈ ರೀತಿ ಬರುತ್ತೆ. ಸ್ನೇಹಿತರೆ, ಯಾರೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹2499 free shipping.
Wow, ಇದಂತೂ ಸೂಪರ್ ಆಗಿದೆ.
ಸಖತ್ತಾಗಿದೆ. ಏನ್ ಕಲರ್ ಕಾಂಬಿನೇಷನ್ಸ್! ಸೂಪರ್ ಆಗಿದೆ. ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತಿದೆ.
ಈ ಸಲ ಕಲರ್ ಮಾತ್ರ ಸಖತ್ತಾಗಿ ಬಂದಿದ್ದಾವೆ.
ಅಲ್ಲ, ತುಂಬಾ ಚೆನ್ನಾಗಿದೆ. ಎಕ್ಸಲೆಂಟ್.
Wow,
English baby pink ಅಂತ ಹೇಳ್ಬೋದು, ಲೈಟ್ ಶೇಡ್ ಆಫ್ ಪಿಂಕ್ ಅಥವಾ ಪೀಚ್ ಅಂತ ಹೇಳ್ಬೋದು. ಇದಕ್ಕೆ ಮೆಜಂತಾ ಕಾಂಬಿನೇಷನ್ ಕೊಟ್ಟಿದ್ದಾರೆ ಅಥವಾ ರುದ್ರಾಕ್ಷ ಹೂ ಅಂತ ಹೇಳ್ಬೋದು. ಸೂಪರ್ ಆಗಿದೆ. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಎರಡು ಕಲರ್ ಏನಿದೆ ಇದು, ಇದೆಲ್ಲ ರೆಗ್ಯುಲರ್ ಕಾಂಬಿನೇಷನ್ಸ್ ಅಲ್ಲ.
ರೇರ್ ಕಾಂಬಿನೇಷನ್.
ರೇರ್ ಅಲ್ಲಿ ರೇರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಬಟ್ ಈ ಸತಿ ಮಾಡ್ಸಿರೋಂಥ ಕಲರ್ ಕಾಂಬಿನೇಷನ್ಸ್ ಏನಿದೆ ಎಲ್ಲವೂ ಕೂಡ ಮಸ್ತ್ ಆಗಿದೆ.
ಎಲ್ಲವೂ
ಸೊ ಲಿಮಿಟೆಡ್ ಎಡಿಷನ್ ಒಂದು 30 ಪೀಸ್ ರೆಡಿ ಸ್ಟಾಕ್ ಅಲ್ಲಿ ಇದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹2499, free shipping ಇರುತ್ತೆ. So thank you.
Thank you.